ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೇಟ್. ರೈತರ ತೋಟದಲ್ಲಿ ಬೆಳೆ ವೈವಿಧ್ಯತೆ ಹೆಚ್ಚಿಸಲು ಸಮಸ್ಯೆ ಆದಾಗ ಅದಕ್ಕೆ ವೈಜ್ಞಾನಿಕ ಸ್ಪಂದನೆ ನೀಡಲು ಉತ್ಪನ್ನಗಳ ಮೌಲ್ಯವರ್ಧನೆಗೆ ಆದ್ಯತೆ ನೀಡಬೇಕು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ಅವರು ಮಂಗಳವಾರ ಶಿರಸಿ ನಗರದ ಕದಂಬ ಮಾರ್ಕೆಟಿಂಗ್ ಸೌಹಾರ್ದ ಸಹಕಾರಿ ಸಂಘದ ರಾಣಿ ಚೆನ್ನಭೈರಾದೇವಿ ಸಭಾಂಗಣದಲ್ಲಿ ಹಮ್ಮಿಕೊಂಡ ಕಾಳುಮೆಣಸಿನ ಹಬ್ಬ ಎರಡು ಸಾವಿರದ ಇಪ್ಪತ್ತೈದು ಕಾಳುಮೆಣಸಿನ ಯುವ ಕೃಷಿಕರಿಗೆ ರಾಣಿ ಚೆನ್ನಭೈರಾದೇವಿ ಪುರಸ್ಕಾರ ಹಾಗೂ ಕಾಫಿ ಹರಾಜು ಕೇಂದ್ರವನ್ನು ಉದ್ಘಾಟಿಸಿ ಮಾತನಾಡಿದರು.
ಶೋಭೆಯನ್ನ ತರಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕದಂಬ ಸಂಸ್ಥೆ ರೈತರ ಹಿತಚಿಂತಕವಾಗಿ ಬೆಳೆದಿದೆ. ಸಹಕಾರಿ ಸಂಘಗಳು ಬೆಳೆಗಳ ವೈವಿಧ್ಯತೆ ಹೆಚ್ಚಲು ಉಪ ಉತ್ಪನ್ನಗಳನ್ನು ಖರೀದಿ ಮಾಡಿ ಆದಾಯ ಹೆಚ್ಚಿಸಿಕೊಡಲು ಮುಂದಾಗಬೇಕು. ರೈತರು ಹಿಂದಿನಿಂದಲೂ ಕಷ್ಟ ಅನುಭವಿಸಿಕೊಂಡು ಬಂದಿದ್ದಾರೆ. ರೈತರು ಪ್ರಕೃತಿಯ ಜೊತೆಗೆ ಇರುವುದರಿಂದ ಕಷ್ಟಗಳು ಇದ್ದರೂ ಆತ್ಮವಿಶ್ವಾಸದಿಂದ ರೈತರು ಮುನ್ನುಗ್ಗುತ್ತಿದ್ದಾರೆ. ಅವರ ಜೊತೆಗೆ ಸಹಕಾರಿ ಸಂಘಗಳು ಸದಾ ನಿಲ್ಲಬೇಕು. ರೈತರಿಗೆ ಉಪಬೆಳೆ ಬೇಕೇ ಬೇಕು. ಅಡಿಕೆ ಎದುರಿಸುತ್ತಿರುವ ಸಮಸ್ಯೆ ಎಲ್ಲರಿಗೂ ಗೊತ್ತಿದೆ. ಪರಿಹಾರಕ್ಕೂ ಸರ್ಕಾರದ ಮಟ್ಟದಲ್ಲಿ ಯತ್ನವಾಗುತ್ತಿದೆ. ಅಡಿಕೆ ಮುಖ್ಯ ಬೆಳೆಯ ಜೊತೆಗೆ ಉಪಬೆಳೆ ಎಂದಿಗೂ ನಿರ್ಲಕ್ಷಿಸಬಾರದು. ಇತ್ತೀಚಿನ ವರ್ಷಗಳಲ್ಲಿ ಪಶುಸಂಗೋಪನೆಯು ಕಡಿಮೆಯಾಗುತ್ತಿದೆ. ಉಪಬೆಳೆ ಆರ್ಥಿಕ ಶಕ್ತಿ ನೀಡುತ್ತದೆ. ತೋಟಗಾರಿಕೆ ವಿಜ್ಞಾನಿಗಳು, ನೌಕರರು ಜೀವನ ನಿರ್ವಹಣೆಗಾಗಿ ಈ ಕ್ಷೇತ್ರ ಎನ್ನುವಂತಾಗಬಾರದು. ಕೃಷಿಕರ ಪರ ಯೋಜನೆ ಮರೆತು ಬೇರೇನೂ ಮಾಡುವಂತಾಗಬಾರದು. ವಿಜ್ಞಾನಿಗಳು ಕೃಷಿಗೆ, ತೋಟಗಾರಿಕೆಗೆ ಬರುವ ರೋಗ ತಡೆಗಟ್ಟಬೇಕು. ಕೃಷಿ ತೋಟಗಾರಿಕಾ ವಿಶ್ವವಿದ್ಯಾಲಯದ ಸಂಶೋಧನೆಗಳು ಅಲ್ಲೇ ಇರದೆ ರೈತರ ತೋಟಗಳಿಗೂ ಬರುವಂತೆ ಆಗಬೇಕು ಎಂದರು. ಸರ್ಕಾರ ಕ್ಷೇತ್ರದಲ್ಲಿ ಉತ್ತರ ಕನ್ನಡ ಜಿಲ್ಲೆಯು ವೈಶಿಷ್ಟ್ಯಪೂರ್ಣ ಸ್ಥಾನ ಪಡೆದಿದೆ. ತ್ಯಾಗ ಸಮರ್ಪಣೆಯಿಂದ ಹಿರಿಯರು ಹಲವಾರು ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದ್ದಾರೆ. ಕದಂಬ ಸಂಸ್ಥೆಯು ಪ್ರಾರಂಭದಿಂದಲೂ ವಿಭಿನ್ನವಾಗಿ ರೈತರ ಹಿತಚಿಂತನೆ ಮಾಡುವ ಸಂಸ್ಥೆಯಾಗಿ ಬೆಳೆದಿದೆ. ರೈತರ ಉತ್ಪನ್ನ ಖರೀದಿ ಮಾಡಿ ಅವರಿಗೆ ಬಲ ನೀಡಿದೆ. ಹೊಸ ಪ್ರಯೋಗವಾಗಿ ಕಾಫಿಗೆ ಹರಾಜು ಟೆಂಡರ್ ಸ್ಥಾಪಿಸಿ ಒಳ್ಳೆಯ ಕ್ರಿಯಾಶೀಲ ಪ್ರಯತ್ನ ಮಾಡಿರುವುದು ಅಭಿನಂದನೀಯ. ರೋಗ ತಡೆಗಟ್ಟುವ ಕುರಿತು ವಿಜ್ಞಾನಿಗಳಿಂದ ಸಲಹೆ ಸೂಚನೆ ಅಗತ್ಯವಾಗಿದೆ. ತಳಿಗಳ ವೈವಿಧ್ಯತೆಗಳಿವೆ. ನಮಗೆ ಅನುಷ್ಠಾನಕ್ಕೆ ಯೋಗ್ಯವಾದ ಮಾರ್ಗದರ್ಶನ ನೀಡುವ ಅವಶ್ಯಕತೆ ಇದೆ. ಸಾಂಬಾರು ಮಂಡಳಿ ಪ್ರಕಟಿಸುವ ಎಲ್ಲ ಯೋಜನೆ ನಮ್ಮ ಜಿಲ್ಲೆಗೂ ದೊರೆಯುವಂತೆ ಸಂಸದನಾಗಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ಅಡಿಕೆ ದರ ಸ್ಥಿರತೆ ಕಾಣಲು ಕೇಂದ್ರ ಸರ್ಕಾರದ ಗಟ್ಟಿ ನಿರ್ಧಾರ ಕಾರಣವಾಗಿದೆ ಎಂದರು. ಪ್ರದರ್ಶನಗಳನ್ನು ಉದ್ಘಾಟಿಸಿ ಬಾಗಲಕೋಟ ತೋಟಗಾರಿಕಾ ವಿಜ್ಞಾನಿಗಳ ವಿಶ್ವವಿದ್ಯಾಲಯದ ಉಪಕುಲಪತಿ ಡಾಕ್ಟರ್ ವಿಷ್ಣುವರ್ಧನ್ ಮಾತನಾಡಿ, ತೆರಕನಹಳ್ಳಿಯಲ್ಲಿರುವ ಸಂಶೋಧನಾ ಕೇಂದ್ರದ ಆಸ್ತಿ ಈಗ ವಿವಿಯ ಹೆಸರಿಗೆ ಆಗಿದೆ. ಅಲ್ಲಿ ಸಾಂಬಾರು ಬೆಳೆಗಳ ಸಂಶೋಧನೆ, ತೋಟಗಾರಿಕಾ ಪಾರ್ಕ್ಗೆ ಆದ್ಯತೆ ನೀಡುತ್ತೇವೆ. ವಿಜ್ಞಾನಿಗಳು ಬರಲಿದ್ದಾರೆ. ಸಾಂಬಾರ್ ತೋಟಗಾರಿಕಾ ಬೆಳೆಗಳ ಟೂರಿಸಂಗೂ ಅಲ್ಲಿ ಪರಿಶೀಲಿಸುತ್ತೇವೆ. ರೈತರ ನೋವಿಗೆ ಸ್ಪಂದಿಸುವ ಕಾರ್ಯ ಮಾಡಲಾಗುತ್ತದೆ. ಕಾಳುಮೆಣಸು ಐವತ್ತು ತಳಿಗಳಲ್ಲಿ ನಲವತ್ತಾರು ತಳಿಗಳು ರಫ್ತು ಮಾಡಲು ಯೋಗ್ಯವಾಗಿದೆ ಎಂದು ಸಂಶೋಧನೆಯಿಂದ ತಿಳಿದು ಬಂದಿದೆ. ಮೆಡಿಕಲ್ ಕಾಲೇಜುಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಔಷಧಿ ಉತ್ಪನ್ನಗಳ ಸಂಶೋಧನೆಯು ನಡೆಯುತ್ತಿದೆ ಎಂದು ಹೇಳಿದರು. ಕೇಂದ್ರ ಕಾಫಿ ಬೋರ್ಡ್ ಮುಖ್ಯಸ್ಥ ಜಿಎಸ್ ನಾಗರಾಜ ಮಾತನಾಡಿ, ಸಮುದ್ರ ಮಟ್ಟಕ್ಕಿಂತ ಎತ್ತರ ಪ್ರದೇಶದಲ್ಲಿ ಅರೇಬಿಕಾ ಕಾಫಿ ಬೆಳೆದರೆ ಉತ್ತಮವಾಗಿರುತ್ತದೆ ಎಂಬುದಿತ್ತು. ನಂತರದ ದಿನಗಳಲ್ಲಿ ತೋಟದ ಮಧ್ಯೆ ಆರಂಭಿಸಿದಾಗ ಅದರ ಗುಣಮಟ್ಟವು ಉತ್ತಮವಾಗಿ ಬಂತು. ಆ ನಂತರ ಈ ಪ್ರದೇಶದ ಕಾಫಿ ಬೆಳೆ ವಿಸ್ತರಣೆಯಾಗಿದೆ. ಚಿಕ್ಕಮಗಳೂರು ಭಾಗದ ಗುಣಮಟ್ಟದ ಕಾಫಿ ಈ ಭಾಗದಲ್ಲಿಯೂ ಬರುತ್ತದೆ. ಚಂದ್ರಗಿರಿ ಕಾಫಿಯನ್ನು ಎಲ್ಲ ಪ್ರದೇಶದಲ್ಲಿಯೂ ಬೆಳೆಯಬಹುದು. ನಮ್ಮ ದೇಶದ ಶೇಕಡ ಎಪ್ಪತ್ತೈದರಷ್ಟು ಹೊರದೇಶಕ್ಕೆ ರಫ್ತಾಗುತ್ತದೆ. ಆದ್ದರಿಂದ ಗುಣಮಟ್ಟದ ಕಾಫಿ ಅವಶ್ಯವಾಗಿದೆ ಎಂದರು. ಕದಂಬ ಮಾರ್ಕೆಟಿಂಗ್ ಅಧ್ಯಕ್ಷ ಶಂಭುಲಿಂಗ ಹೆಗಡೆ ನಿಡಗೂಡ ಅಧ್ಯಕ್ಷತೆ ವಹಿಸಿದ್ದರು. ಕೃಷಿ ವಿಶ್ವವಿದ್ಯಾಲಯ ವಿಸ್ತರಣಾ ನಿರ್ದೇಶಕ ಡಾಕ್ಟರ್ ಆರ್ ಬಸವರಾಜು, ಅಪ್ಪಂಗಳದ ಭಾರತೀಯ ಸಾಂಬಾರು ಬೆಳೆಗಳ ಸಂಶೋಧನಾ ಉಪಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ಅಂಕೇಗೌಡರು, ಬಾಗಲಕೋಟ ತೋಟಗಾರಿಕಾ ಕಾಲೇಜಿನ ಡೀನ್ ಡಾಕ್ಟರ್ ಲಕ್ಷ್ಮೀನಾರಾಯಣ ಹೆಗಡೆ, ಕೆವಿಕೆ ಮುಖ್ಯಸ್ಥೆ ಡಾಕ್ಟರ್ ರೂಪಾ ಪಾಟೀಲ್, ತೋಟಗಾರಿಕಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಬಿಪಿ ಸತೀಶ್, ಪರಿಸರ ಬರಹಗಾರ ಶಿವಾನಂದ್ ಕಳವೆ, ಟಿಎಂಎಸ್ ಉಪಾಧ್ಯಕ್ಷ ಜಿಎಸ್ ಹೆಗಡೆ ಮುಳುಕಂಡ, ಟಿಎಸ್ಎಸ್ ನಿರ್ದೇಶಕ ನರಸಿಂಹ ಹೆಗಡೆ, ಪ್ರಗತಿಪರ ರೈತರಾದ ಸೀತಾರಾಮ್ ಹೆಗಡೆ ನೀರ್ನಳ್ಳಿ, ರಾಮಚಂದ್ರ ಹೆಗಡೆ ಗಾಡಿಕೈ, ಅಮನುಲ್ಲಾ ಖಾನ್ ಸಾಗರ, ಜೋಮಿ ಮ್ಯಾಥ್ಯೂ ಶಿವಮೊಗ್ಗ ಮತ್ತಿತರರು ಉಪಸ್ಥಿತರಿದ್ದರು. ಭಾರ್ಗವ್ ಹೆಗಡೆ ಶೀಗೆಹಳ್ಳಿ, ನರೇಂದ್ರ ಹೆಗಡೆ ಕೊಟ್ಟಿಗೆಮನೆ ನಿರೂಪಿಸಿದರು. ಕಾಳುಮೆಣಸಿನ ಹಬ್ಬದ ಸಂಚಾಲಕ ನಾರಾಯಣ್ ಗಡಿಕೈ ಸ್ವಾಗತಿಸಿದರು. ಕುಮಾರಿ ಭಾರ್ಗವಿ ಹೆಗಡೆ ಪ್ರಾರ್ಥಿಸಿದರು. ವಿಶ್ವೇಶ್ವರ್ ಭಟ್ ಕೋಟೆಮನೆ ಪ್ರಾಸ್ತಾವಿಕ ಮಾತನಾಡಿದರು.